ನಮಸ್ಕಾರ ಅಭ್ಯರ್ಥಿಗಳೇ ಮತ್ತು ಪಾಲಕರಿಗೆ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕ್ರೈಸ್ ವತಿಯಿಂದ ಏನೊಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು ಮುರಾರ್ಜಿ ದೇಸಾಯಿ ಮತ್ತು ವಿವಿಧ ವಸತಿ ಶಾಲೆಗಳ ಒಂದು ಅಡ್ಮಿಷನ್ಗೆ, ಅದರ ಒಂದು ಕೀ ಉತ್ತರಗಳನ್ನು ಆಫೀಷಿಯಲಿ ಕೀದವರು ಪ್ರಕಟಣೆ ಮಾಡಿದ್ದಾರೆ. ಪ್ರಕಟಣೆ ಮಾಡೋದ್ರ ಜೊತೆಗೆ ಏನು ಹೇಳಿದಾರೆ ಅಂತಂದ್ರಲ್ಲಿ, ಅದರಲ್ಲಿ ನಿಮ್ಮ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ, ಅಂದರೆ ನಿಮ್ಮಗಳಿಗೆ ಏನಾದರೂ ಒಂದು ಡೌಟ್ಗಳು ಇದ್ದಲ್ಲಿ, ನೀವು ಆ ಕೀ ಉತ್ತರಗಳನ್ನು ನೋಡಿಕೊಂಡು ನೀವೇನು ಮಾಡ್ಬೋದು ಅಂತಂದರೆ, ನಮಗೆ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು, ಆಕ್ಷೇಪಣೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಅದಕ್ಕೆ ನಾವು ಆನ್ಲೈನ್ ಮುಖಾಂತರ ಲಿಂಕನ್ನು ಕೂಡ ಕೊಟ್ಟಿದ್ದೇವೆ. ನೀವು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು. ಜೊತೆಗೆ ಅದರ ಪ್ರೂಫನ್ನು ಕೂಡ ಇಟ್ಕೊಂಡು ನೀವು ಸಲ್ಲಿಸಬೇಕಂತ ಹೇಳಿ ಒಂದು ಪ್ರಕಟಣೆಯನ್ನು ಘೋಷಣೆ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿ ಇರುತ್ತೆ, ವಿಡಿಯೋ ಪೂರ್ತಿಯಾಗಿ ಕೇಳಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ ಅಭ್ಯರ್ಥಿಗಳು, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಈ ಪ್ರಕಟಣೆ ನಿನ್ನೆ ಬಂದಿರುವಂಥದ್ದು. 24-25ನೇ ಸಾಲಿನ ಕರ್ನಾಟಕ ವಸತಿ ಸಂಸ್ಥೆಗಳ ಸಂಘದಡಿ ಬರುವ ವಸತಿ ಶಾಲೆಗಳಿಗೆ ಪ್ರವೇಶ ಪರೀಕ್ಷಾ ದಿನಾಂಕವನ್ನು 15 ತಾರೀಕಿಗೆ ನಡೆಸಲಾಗಿದ್ದು, ಸದರಿ ಕೀ ಉತ್ತರಗಳನ್ನು ವೆಬ್ಸೈಟಲ್ಲಿ ಬಿಟ್ಟಿದ್ದೇವೆ, ಹೋಗಿ ನೋಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಪ್ರಕಟಿತ ಕೀ ಉತ್ತರಗಳಲ್ಲಿ ಆಕ್ಷೇಪಣೆಗಳಿದ್ದಲ್ಲಿ, ಆ ಉತ್ತರಗಳಲ್ಲಿ ಮತ್ತೇನಾದರೂ ನಿಮ್ಮಲ್ಲಿ ಆಕ್ಷೇಪಣೆಗಳಿದ್ದಲ್ಲಿ, ನೀವು ವೆಬ್ಸೈಟ್ಗೆ ಹೋಗಿ ವೆಬ್ಸೈಟ್ ಮುಖಾಂತರನೇ, ನೀವು ಆನ್ಲೈನ್ ಮುಖಾಂತರನೇ 24ನೇ ತಾರೀಕು 12 ಗಂಟೆ ಒಳಗಾಗಿ, ಮಧ್ಯಾಹ್ನ 12 ಗಂಟೆ ಒಳಗಾಗಿ, 24ನೇ ತಾರೀಕಿನ ಒಳಗಾಗಿ, ಅಂದರೆ 24 ತಾರೀಕು 12 ಗಂಟೆ ಒಳಗಾಗಿ ನೀವು ಆಕ್ಷೇಪಣೆಗಳನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬಹುದು. ಅದಕ್ಕೆ ಆಕ್ಷೇಪಣೆಗೆ ಸಂಬಂಧಿಸಿದಂತಹ ಪತ್ರಿಕೆ ವಿವರ ಇರ್ಬೋದು, ಪರೀಕ್ಷೆ ದಿನಾಂಕ, ಆಮೇಲೆ ವರ್ಷನ್ ಕೋಡ್ ಯಾವುದಿದೆ, ಪ್ರಶ್ನೆ ಸಂಖ್ಯೆ ಯಾವುದು, ಪೂರಕ ದಾಖಲಾತಿಗಳನ್ನು PDF ರೂಪದಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಇದು ಏನಂತಂದರೆ, ಇವರು ಒಂದು ಪ್ರಕಟಣೆ ಮಾಡಿರುವಂಥದ್ದು, ನಿಮಗೇನಾದರೂ ಆಕ್ಷೇಪಣೆ ಸಲ್ಲಿಸಿರಿ ಅಂತೇಳಿ. ಸೊ ಲಿಂಕನ್ನು ಕೂಡ ತೋರಿಸ್ತೀನಿ ಎಲ್ಲಿದೆ ಅಂತೇಳಿ. ನೋಡಿ ಅಭ್ಯರ್ಥಿಗಳು ಮತ್ತು ಪಾಲಕರೇ, ಇಲ್ಲಿ ನೋಡ್ತಾ ಇದ್ದೀರಿ, KRIES EMRS 25 key ಉತ್ತರಕ್ಕಾಗಿ ಆಕ್ಷೇಪಣೆ ಲಿಂಕ್ ಅಂತ ಇದೆಯಲ್ಲ, ಈ ಒಂದೇದು, ಇದಕ್ಕೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಆನ್ಲೈನ್ ಪೋರ್ಟಲ್ ಓಪನ್ ಆಗುತ್ತೆ. ಓಕೆ, ಸೊ ಆನ್ಲೈನ್ ಪೋರ್ಟಲ್ ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮದು ಒಂದು application number, candidate name, date of birth, ಆಮೇಲೆ ಸೆಲೆಕ್ಟ್ ಎಕ್ಸಾಮಿನೇಷನ್ ಯಾವುದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅದರಲ್ಲಿ, ಅದು ಒಂದೇ ಬರುತ್ತೆ ಬರೀ. ಓಕೆ, ಇದನ್ನೇ ಹಾಕಿ ಮತ್ತು ಕೆಳಗಡೆ ಕ್ಯಾಪ್ಸ್ಗಳನ್ನು ಹಾಕಿ ನೀವು ಲಾಗಿನ್ ಅಂತ ಮಾಡಿದಾಗ ಒಳಗಡೆ ಹೋದ್ಮೇಲೆ ನಿಮಗೆ ಆಕ್ಷೇಪಣೆ ಒಂದು PDF upload ಮಾಡೋದಿರ್ಬೋದು, ಮತ್ತು ಮಾಹಿತಿಗಳನ್ನಲ್ಲಿ ಸಿಂಪಲ್ ಆದಂಥ ಮಾಹಿತಿಗಳನ್ನು ಅಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ.